K P T C L employees union ಜೋರಾಗಿ ಬರಬೇಕು ಧ್ವನಿ. ಎಂಪ್ಲಾಯೀಸ್ ಯೂನಿಯನ್ ಏನೇ ಬರಲಿ, ಏನೇ ಬರಲಿ, ನೌಕರರ ಐಕ್ಯತೆ, ನೌಕರರ ಐಕ್ಯತೆಗೆ, ನೌಕರರ ಐಕ್ಯತೆ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. ನಾನು ಬೇಡ ಬೇಡ ಅಂತ ಹೇಳ್ತೀನಿ, ಖಾಸಗೀಕರಣ ಬೇಡ ಅಂತ ಹೇಳ್ಬೇಕು. ಎಲ್ಲರೂ ಜೋರಾಗಿ, ಇನ್ನೂ ಜೋರಾಗಿ ಹೇಳ್ಬೇಕು. ಬೇಡ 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 ಬೇಡ. ಹಾಗೂ ವಿದ್ಯುತ್ ಗುತ್ತಿಗೆದಾರರ ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಅವರಿಗೆ ನಾನು ಈ ಕಾರ್ಯಕ್ರಮಕ್ಕೆ ಈ ಒಂದು ವಿನೂತನವಾಗಿ ಸಾಂಕೇತಿಕ ಧರಣಿಗೆ ನಾನು ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ ಕುಷ್ಟಗಿ ತಾಲೂಕಿನ ಮಾಧ್ಯಮ ಮಿತ್ರರಿಗೂ ನಾನು ಈ ಮೂಲಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಈ ಒಂದು ಕಾರ್ಯಕ್ರಮಕ್ಕೆ. ಇದು ಸಾಂಕೇತಿಕ ಕಾರ್ಯಕ್ರಮ, ಇದು ಇದು ಮೊದಲೇ ಹಂತ, ನಮ್ಮ ಹೋರಾಟದ ಮೊದಲೇ ಹಾದಿ. ಸಾಂಕೇತಿಕವಾಗಿ ಅಂದ್ರೆ ನಾವು ಕಪ್ಪು ಬಟ್ಟೆಯನ್ನು ಕಟ್ಕೊಂಡು ಕೇಂದ್ರ ಸರ್ಕಾರದ ಖಾಸಗೀಕರಣ ವಿರುದ್ಧವಾಗಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇದನ್ನು ನಾವು ಕೆಲಸಕ್ಕೆ ಕಟ್ಟುವ ಕಪ್ಪು ಬಟ್ಟೆಯನ್ನು ಧರಿಸಿಕೊಂಡು ಈ ಮೂಲಕ ನಾವು ನಮ್ಮ ಕರ್ತವ್ಯವನ್ನು ಸಾಯಂಕಾಲದವರೆಗೂ ನಿರ್ವಹಿಸಬೇಕು. ಆದ್ಮೇಲೆ ಈ ಒಂದು ದಿನಗಳಲ್ಲಿ ಕೇಂದ್ರ ಸರ್ಕಾರವು ಎರಡು ಸಾವಿರದ ಇಪ್ಪತ್ತು ವಿದ್ಯುತ್ ಕ್ಷೇತ್ರದ ಮಸೂದೆ ಖಾಸಗೀಕರಣಕ್ಕೆ ಹುನ್ನಾರ ನಡೆಸ್ತಾ ಇದೆ. ಆಲ್ರೆಡಿ ಇವತ್ತಿನ ದಿನ ಐದನೇ ತಾರೀಕು ಇವತ್ತು ಡೆಡ್ಲೈನ್ ಇದೆ. ಖಾಸಗೀಕರಣಕ್ಕೆ ನಿಮ್ಮ ಅನುಮ ನಿಮ್ಮ ಒಂದು ಸಲಹೆ ಸೂಚನೆಗಳನ್ನು ನೀಡಿರಿ ಅಂತ ಹೇಳಿ ಕೇಂದ್ರ ಸರ್ಕಾರ ಸೂಚನೆ ನೀಡಿದೆ ಎಲ್ಲ ರಾಜ್ಯಗಳಿಗೆ. ನಾವು ಖಾಸಗೀಕರಣ ಮಾಡ್ತೀವಿ, ಇದರ ಒಂದು ಮಾರ್ಗಸೂಚಿ ಕರಡನ್ನ ನಮ್ಮ ರಾಜ್ಯ ಸರ್ಕಾರಗಳಿಗೆ ತಲುಪಿಸಿದೆ ಆಲ್ರೆಡಿ. ಆ ಮಾರ್ಗಸೂಚಿಯಲ್ಲಿ ಏನಿದೆ ಅಂದ್ರೆ, ವಿದ್ಯುತ್ ಕ್ಷೇತ್ರವನ್ನು ಹಂತ ಹಂತವಾಗಿ ಫ್ರಾಂಚೈಸಿ ಕೊಡೋದು. ಫ್ರಾಂಚೈಸಿ ಕೊಡೋದು ಅಂದ್ರೆ ಖಾಸಗೀಕರಣ ಅಂದ್ರೆ ನಾನು ನಿಮಗೆ ಮನೋಭಾವವಾಗಿ ಹೇಳ್ತಾ ಇದ್ದೀನಿ, ವಿದ್ಯುತ್ ಮಾರ್ಗದ ಮಾರ್ಗಗಳನ್ನ ಫ್ರಾಂಚೈಸಿ ಕೊಡೋದು. ಈಗ for example thirty three K V line ಇದೆ. ತರ್ಟಿ ತ್ರೀ ಕೆ ವಿ ಸ್ಟೇಷನಲ್ಲಿ ಯಾರಿದ್ದಾರೆ ಆಪರೇಟರ್ಗಳು? ಖಾಸಗಿ ಇರ್ತಾರೆ. ಅವ್ರಿಗೆ ಹೊರ ಗುತ್ತಿಗೆಯಿಂದ ಹೊರ ಗುತ್ತಿಗೆ ಗುತ್ತಿಗೆದಾರರು ನಾಲ್ಕು ಜನ ಇಟ್ಕೊಂತಾರೆ. ಅವ್ರಿಗೆ ಯಾವುದೇ ಸಾಧಕ ಅವ್ರಿಗೆ ಏನು ಯಾವುದು ರಿಸ್ಕ್ ಇರಲ್ಲ. ಅವ್ರಿಗೆ ಒಬ್ಬರೊಬ್ರಿಗೆ ಐದು ಆರು ಏಳು ಸಾವಿರ ರೂಪಾಯಿ ಕೊಟ್ಟು ಅವ್ರಿಗೆ ಏನೋ ಸೇವಾ ಭದ್ರತೆ ಇಲ್ಲಾರ್ದೆ ಅವ್ರನ್ನ ದುಡ್ಸ್ಕೊಂತಾರೆ. ಅಲ್ಲಿ ಏನಾಗುತ್ತೆ, ನಮ್ಮ ಸಂಘದಲ್ಲಿ ನಮ್ಮ ಒಂದು ಡಿಪಾರ್ಟ್ಮೆಂಟ್ ಇರ್ತಕ್ಕಂಥ ನೌಕರ ಇದರಿಂದ ಬಹಳ ಅನ್ಯಾಯ ಆಗ್ತದೆ. ಅವ್ರು ತಮ್ಮ ಮನಸ್ಸಿಗೆ ಎಷ್ಟು ಬರ್ತೋ ಅಷ್ಟು ದುಡ್ಡನ್ನು ಕೂಡ ಅವ್ರು ದುಡ್ಸ್ಕೊಂತಾರೆ ಅವ್ರಿಗೆ. ಇದರಿಂದ ಏನಾಗುತ್ತೆ?